ಇಲ್ಲ ಸರ್, ಗೇಟ್ ಬೀಗ ಹಾಕಿದ್ರು ಸರ್, ನಾವ್ ಎಲ್ಲಿ
ಒಂದು ಹುಡುಗಿ ಆಗಿದೆ, ನಾಳೆ ಇನ್ನೊಂದು ಹುಡುಗಿ ಆಗುತ್ತೆ. ಈ ಸಮಾಜನೇ ಫುಲ್ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ಒಂದು ಭಯಕ್ಕೋಸ್ಕರ.
ಒಳಗಡೆ ಬಿಡ್ಲಿಲ್ಲ, ಬಾಳೂರಲ್ಲೂ ಬಿಡ್ಲಿಲ್ಲ ನನ್ನನ್ನು ಒಳಗಡೆ. ಮಾತಾಡ್ತೀನಿ ಅಂತಾನೆ ಬಂದಿದ್ದು. ಇಲ್ಲ ಸರ್, ಗೇಟ್ ಬೀಗ ಹಾಕಿದ್ರು ಸರ್, ನಾವ್ ಎಲ್ಲಿ
ನಾವೊಂದು ಹೆಣ್ಣು ಮಗಳಾಗಿ ಇಲ್ಲಿ ಬಂದಿದ್ದೀನಿ. ಹೆಣ್ಣು ಮಗಳನ್ನ ಒಂದು ಇಪ್ಪತ್ತೆರಡು ವರ್ಷ ತಂದೆ ತಾಯಿ ಸಾಕ್ಬಿಟ್ಟು ಅವಳಿಗೆ ಬೇಕಾದಂಥ ಒಡವೆಗಳನ್ನೆಲ್ಲ ಹಾಕ್ಬಿಟ್ಟು ಅವಳಿ ಎಂತ ಚಿನ್ನನೂ ಅವಳನ್ನು ಎತ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅವಾಗ ಯಾವ ಭದ್ರತೆ ಸರ್? ಏನ್ ಸರ್ ಅದಕ್ಕೆ? ಏನು ಏನು ನ್ಯಾಯ ಸಿಗುತ್ತೆ ಹೇಳಿ?
ಸರ್, ಅಟ್ಲೀಸ್ಟ್ ಸರ್, ನಾವು ಇವಾಗ ಬೆಳಗಿಂದ ಬಂದು ಕಾಯ್ತಾ ಇದ್ದೀವಿ. ಹುಡುಗಿನ ಮಾತ್ರ ಅವ್ನು ತಪ್ಪು ಮಾಡಿದ್ರೆ ಹುಡುಗನ ಯಾಕೆ ಸರ್ ತಗೊಬಂದು ತೋರ್ಸಲ್ಲ ಸರ್ ನೀವು? ತಪ್ಪು ಮಾಡಿದ್ರೆ ಹುಡುಗನ ಯಾಕೆ ತಗೊಬಂದು ತೋರ್ಸಲ್ಲ ನೀವು?
ಮನೆಯಿಂದ ಹೇಳ್ಕೊಂಡು ಹೋಗಿದ್ದಾನಲ್ಲ ಅವನು, ಅವನು ಯಾವ ಮನುಷ್ಯ ಆಗಿರ್ಬೋದು?
ಅವನಿಂದ ಉತ್ತರ ಹೇಳು.
ನಾವು ಈ ಹೆಣ್ಮಕ್ಳೆಲ್ಲ ಶಾಂತಿ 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 ಅಂತ ಓಡಾಡಿ ನಾವು ಎಂತ ಹಿಂದೂಗಳು ತುಂಬಾ ಆಯ್ತಾ ಏನು ಏನು ನಾವು ಯಾರನ್ನು ಗಲಾಟೆ ಮಾಡಬಾರ್ದಂತ ಹೋಗಿ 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 ಇವಾಗ ನಮ್ಮ ಬುಡಕ್ಕೆ ಬಂದಿದೆ.
ರೂಲ್ಸ್ ಎಲ್ಲ ನಮಗಷ್ಟೇ.
ಹಿಂದೂಗಳೇ ಅಷ್ಟಲ್ವಾ, ಶಾಂತಿ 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 ಅಂತ ಕುತ್ಕೊಂಡು ಇಲ್ಲೇ ಕುತ್ಕೊಂಡಿದ್ದೀವಿ ನಾವು ಅಷ್ಟೇ.
ಶಾಂತಿ ಶಾಂತಿ ಅಂತ ನಾನು ನಾನು ಹೇಳ್ತೀನಿ, ನನಗಾಗದೆ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ವ್ಯಾನಲ್ಲಿ ಹೋಗ್ಬೇಕಾದ್ರೆ ಒಬ್ಬ ಹಿಂಗೆ ಹಿಂಗ್ ಮಾಡ್ತಾ ಇದ್ದ, ಅವಾಗ ನನಗೊಂದು ಕೇಸ್ ಆಗ್ಲೇಬೇಕು. ಯಾಕಂದ್ರೆ ಇವತ್ತು ಅವಳನ್ನ ಮಾಡಿದ್ರೆ ನಾಳೆ ನನ್ನ ಮಾಡಕ್ ಸಾಧ್ಯ.
ಅವ್ರ ಮನೆಯಿಂದ ಬಂದು ಕರ್ಕೊಂಡೋದ, ಮನೆಗೆ ನುಗ್ಗಿ ಕರ್ಕೊಂಡೋದ, ಮನೆಯಿಂದ ಕರ್ಕೊಂಡೋಗಿದ್ದಲ್ಲ ನುಗ್ಗಿ ಮನೆ ಒಬ್ರೊಬ್ಬರು ಇರ್ತಾರೆ, ಮನೆಗೆ ನುಗ್ಗಿ ಕರ್ಕೊಂಡೋಗಿ ಬ್ರೈನ್ ವಾಶ್ ಮಾಡ್ತಾರೆ. ಬ್ರೈನ್ ವಾಶ್ ಮಾಡಿ ಬಂದು ಇಲ್ಲಿ ಬಂದು ಇದು ಕೊಟ್ಟಾಗ ಕಾನೂನು ಇದೇನಾ? ನಾಳೆ ಎಲ್ಲರೂ ಇದೇ ಮಾಡ್ಬೋದು. ಇಲ್ಲೊಂದು ಇದೇ ಪಕ್ಕದಲ್ಲೊಂದು ಮೇಡಮ್, ಪಕ್ಕದಲ್ಲೊಂದು ವಿಚಾರ ಆಯ್ತು ಸರ್. ಒಬ್ಬ ಹಿಂದೂ ಹುಡುಗ ಕೆಲಸ ಮಾಡ್ತಾ ಮುಸ್ಲಿಂ ಮನೇಲಿ ಇದ್ದ ಅನ್ನೋ ಕಾರಣಕ್ಕೆ ನಾಯಿಗೆ ಹೊಡೆದಂಗೆ ಹೊಡೆದ್ರು. ಭಯಾನಕ ಅಲ್ಲೇ ಆಯ್ತು, ಸಾಯೋ ತರ ಅಲ್ಲೇ ಆಯ್ತು, ಭಾರಿ ದೊಡ್ಡ ಇದೆಲ್ಲ ಆಯ್ತು. ಅವ್ರಿಗೆ
ಏನಾಗಿದೆ ಅಂತ ಹೇಳಿದ್ರೆ, ಅನ್ಯಧರ್ಮಿ ಯುವಕ ಒಬ್ಬ ನಮ್ಮ ಹಿಂದೂ ಯುವತಿನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕೇರಳದ ಬಾರ್ಡರ್ ದಾಟಿಸ್ತಾ ಇದ್ರು. ಇವಾಗ ಅದು ಪೊಲೀಸರ ಮಾಹಿತಿ ಮೇರೆಗೆ ಪೊಲೀಸವರು ಏನು ಮಾಡಿದ್ದಾರೆ, ಆ ಹುಡುಗಿನ ಕರ್ಕೊಬಂದು ಸ್ಟೇಷನಲ್ಲಿ ಇರಿಸಿದ್ರು. ಈಗ ನಾವು ಏನು ಮಾಡಿದ್ವಿ, ವಿ ಎಚ್ ಪಿ ಬಜರಂಗ ದಳ ಮತ್ತು ಬಿ ಜೆ ಪಿ ಸಂಘಟನೆ ಎಲ್ಲ ಸೇರಿಬಿಟ್ಟು ಇವಾಗ ಸ್ಟೇಷನಿಗೆ ಬಂದು ಮುತ್ತಿಗೆ ಹಾಕ್ಬಿಟ್ಟು ನ್ಯಾಯ ಕೇಳಿದ್ವಿ. ಇವಾಗ ಡಿ ವೈ ಎಸ್ ಪಿ ಬಂದುಬಿಟ್ಟು ಈಗ ನ್ಯಾಯ ಏನು ಹುಡುಗಿ ಹೋಗಿದ್ರು ಅವರಿಗೆ ನ್ಯಾಯ ಕೊಡಿಸ್ತೀವಿ, ಆ ಹುಡುಗಿ ಏನು ಒಪ್ಕೊಂಡಿಲ್ಲ ನಮ್ಮ ಜೊತೆ ಇರ್ತೀವಿ ಅಂದ್ಬಿಟ್ಟು ಅಂತ, ಅಂದರೆ ಅಪ್ಪ ಅಮ್ಮನ ಮನವೊಲಿಕೆ ಮಾಡಿದ್ರು, ಆ ಹುಡುಗಿ ನಮ್ಮ ಜೊತೆ ಬರ್ತೀವಿ ಅಂತ ಹೇಳಿಲ್ಲ. ಈ ಕಾರಣಕ್ಕಾಗಿ ಡಿ ವೈ ಎಸ್ ಪಿ ಅವರು ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ ಸೇರಿಬಿಟ್ಟು ಸಾಂತ್ವನ ಕೇಂದ್ರದಲ್ಲಿ ಇರಿಸ್ಬಿಟ್ಟು ಅವಳಿಗೆ ನ್ಯಾಯ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಇವರು ಆ ಹುಡುಗನ ಮೇಲೆ ಆ್ಯಕ್ಷನ್ ತಗೊಂಡ್ಲಿಲ್ಲ ಅಂತ ಹೇಳಿದ್ರೆ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಎಲ್ಲ ಸಂಘಟನೆಗಳು ಇದಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅವ್ರ ಕಡೆನೇ ವಾಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಒಂದು ಹುಡುಗಿ ಆಗಿದೆ, ನಾಳೆ ಇನ್ನೊಂದು ಹುಡುಗಿ ಆಗುತ್ತೆ. ಈ ಸಮಾಜನೇ ಫುಲ್ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ಒಂದು ಭಯಕ್ಕೋಸ್ಕರ ನಾವಿವತ್ತು ಏನು ಮಾಡ್ತಾ ಇದೀವಿ ಅಂದರೆ, ಇದು ಸರಿಯಾದ ಒಂದು ಕಾನೂನು ರೀತಿಯಲ್ಲಿ ಅವನಿಗೆ ಶಿಕ್ಷೆ ಆಗಬೇಕು, ಮತ್ತು ಈ ಒಂದು ಇಲ್ಲಿಗೆ ಮೊಟಕಾಗಬೇಕು. ಇಲ್ಲಾಂದರೆ ಇನ್ನೊಂದು ಜಾಸ್ತಿ ಏನು ಹುಡುಗಿಯರನ್ನ ಅವ್ರು ಅಪಹರಿಸ್ಕೊಂಡು ಹೋಗ್ತಾರೆ. ಅದರಿಂದ ನಾವೆಲ್ಲ ಎಚ್ಚೆತ್ಕೊಳ್ಬೇಕಂತ ಹೇಳ್ಬಿಟ್ಟು ಇವತ್ತು ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಇನ್ನು ಇದು ಸರಿಯಾದ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದರೆ ಇನ್ನು ನಿರಂತರವಾಗಿ ನಾವು ಇದಕ್ಕೋಸ್ಕರ ಹೋರಾಟ ಮಾಡ್ತೀವಿ. ಇವತ್ತಿನ ತನಕ ನಾವು ತಾಳ್ಮೆಯಿಂದ ಇದ್ವಿ. ಇನ್ನು ಮುಂದೆ ನಮ್ಮ ನಮ್ಮ ಇದಕ್ಕೆ ಏನಾದರೂ ಬಂದರು ಅಂತ ಹೇಳಿದರೆ ನಾವು ಇನ್ನು ಹೆಣ್ಮಕ್ಳಾಗಿ ನಾವೇ ಒಂದು ಗನ್ ತಗೊಂಡು ಅವ್ರನ್ನ ಗುಂಡಾರಿಸ್ಬೇಕಾಗತ್ತೆ. ಒಂದು ಹುಡುಗಿ ಆಗಿದೆ, ನಾಳೆ ಇನ್ನೊಂದು ಹುಡುಗಿ ಆಗುತ್ತೆ. ಈ ಸಮಾಜನೇ
ಇಲ್ಲ ಸರ್, ಗೇಟ್ ಬೀಗ ಹಾಕಿರ್ ಸರ್, ನಾವ್ ಎಲ್ಲಿ ನ್ಯಾಯ ಕೇಳೋದು ಸರ್ ನಾವು?
ಒಂದು ಹುಡುಗಿ ಆಗಿದೆ, ನಾಳೆ ಇನ್ನೊಂದು ಹುಡುಗಿ ಆಗುತ್ತೆ. ಈ ಸಮಾಜನೇ ಫುಲ್ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ಒಂದು ಭಯಕ್ಕೋಸ್ಕರ.
ಕೊಡ್ತೀವಿ ಅಂದ್ರೆ ನೀವು ಬಿಡಲ್ಲ ಅಂದ್ರೆ.